Hi friends, welcome to Dream World. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಬೆಸ್ಟ್ ಫೇಸ್ ಪ್ಯಾಕ್ ತಂದಿದ್ದೀನಿ. ನಮ್ಮ ಸ್ಕಿನ್ನ ಯಾವ ರೀತಿ ಗ್ಲೋ ಆ್ಯಂಡ್ ಹೆಲ್ತಿ ಸ್ಕಿನ್ನ ಪಡ್ಕೋಬೋದು natural ಇಂಗ್ರೀಡಿಯೆಂಟ್ಸಿಂದ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಈ natural ಇಂಗ್ರೀಡಿಯೆಂಟ್ಸಿಂದ ನಾವು ನಮ್ಮ ಫೇಸ್ ಪ್ಯಾಕ್ನ ನಾವು ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯಾಗಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಆರಾಮಾಗಿ ನಾವು ಮನೆಯಲ್ಲಿ ಗ್ಲೋಯಿಂಗ್ ಆ್ಯಂಡ್ ಹೆಲ್ತಿ ಸ್ಕಿನ್ನ ನಾವು ಪಡ್ಕೋಬೋದು ಫ್ರೆಂಡ್ಸ್. ಬನ್ನಿ, ಈ ಫೇಸ್ ಪ್ಯಾಕಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕನ್ನೋದು ನೀವು ನೋಡ್ಕೊಂಬನ್ನಿ ಫ್ರೆಂಡ್ಸ್.
ಒಂದು 14ರಿಂದ 15 mint leaves ತೊಗೊಂಡಿದ್ದೀನಿ, ಪುದೀನ ಎಲೆಗಳು. ಆಮೇಲೆ ವಾಶ್ ಮಾಡಿಟ್ಕೊಂಡಿದ್ದೀನಿ ಅದನ್ನು. ಹಾಗೆ ಅರ್ಧ ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೇನು ನೀರು ಮಿಕ್ಸ್ ಮಾಡಿಲ್ಲ ನಾನು. ಇವಾಗ ಜೇನುತುಪ್ಪ ಹಾಕ್ತಾಯಿದ್ದೀನಿ, ಹನಿ ಹಾಕ್ತಾಯಿದ್ದೀನಿ ಅರ್ಧ ಟೀ ಸ್ಪೂನು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪ್ಯಾಕ್ ರೆಡಿಯಾಗಿದೆ.
ನೋಡ್ಕೊಂಬಂದ್ರೆಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದು. ಇದನ್ನು ಫಸ್ಟು ಅಪ್ಲೈ ಮಾಡೋಕ್ಕೆ ಮುಂಚೆ ನಾವು ಇದರಿಂದ ಏನೆಲ್ಲ ಯೂಸ್ ಇದೆ ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಮಿಂಟ್ ನಾವು ಪುದೀನದಿಂದ ನಮಗೆ ಏನೆಲ್ಲ ಯೂಸ್ ಇದೆ ಅಂತಂದರೆ, ನಮ್ಮ ಸ್ಕಿನ್ನು ನಮಗೆ ಓಪನ್ ಪೋರ್ಸ್ ಇರ್ತವೆ, ಹಾಗೆ ನಮ್ಮ ಸ್ಕಿನ್ ರಿಂಕಲ್ಸ್ ಆಗಿರ್ಬೋದು, ಹಾಗೆ ಡಾರ್ಕ್ ಮಾರ್ಕ್ಸ್ ಎಲ್ಲ ಇರ್ತವೆ, ಹಾಗೆ ನಮ್ಮ ಸ್ಕಿನ್ ಕೂಡ ಡಲ್ ಫೇಸ್ ಇರುತ್ತೆ. ಹಾಗೆ ಇವೆರಡು ಪುದೀನ ಹಾಗೂ ಬನಾನ ಯೂಸ್ ಮಾಡೋದ್ರಿಂದ, ಹಾಗೆ ಹನಿ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಫುಲ್ ಹೆಲ್ತಿ ಹಾಗೆ ಗ್ಲೋಯಿಂಗ್ ಸ್ಕಿನ್ನ ನಾವು ಪಡ್ಕೋಬೋದು. ಹಾಗೆ ರಿಂಕಲ್ಸ್ ಕೂಡ ನೀವು ರೆಡ್ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಹಾಗೆ ಇನ್ನು ನಿಮಗೆ ಏನಾದರೂ ಡಾರ್ಕ್ ಮಾರ್ಕ್ಸ್ ಇದ್ದರೆ ಅದು ಕೂಡ ನಿಮಗೆ ಕಡಿಮೆ ಆಗುತ್ತೆ. ಬನ್ನಿ ನೋಡಿ, ಇವಾಗ ನಾನು ಇದನ್ನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ರೀತಿ ಅಪ್ಲೈ ಮಾಡಬೇಕಂತ. ಅದಕ್ಕಿಂತ ಮುಂಚೆ ಫಸ್ಟ್ ನೀವು ಫೇಸ್ನ ವಾಶ್ ಮಾಡಿಕೊಂಡು ಇದನ್ನ ಅಪ್ಲೈ ಮಾಡ್ಕೋಬೇಕು. ಯಾವುದೇ ರೀತಿ, ಏಕೆಂದರೆ ನಾವು ಮುಂಚೆ ಏನಾದರೂ ನಾವು ಕ್ರೀಮ್ ಏನಾದರೂ ಬಳಸಿರ್ತೀವಿ, ಸೊ ನಾವು ಅದನ್ನು ಚೆನ್ನಾಗಿ ನಾವು ಫೇಸ್ ವಾಶ್ ಮಾಡಿಕೊಂಡೇ ನಾವು ಇದನ್ನ ಫೇಸ್ ಪ್ಯಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಮತ್ತೆ ನಿಮಗೆ ಏನಾದರೂ ಪಿಂಪಲ್ಸ್ ಆಗಿರ್ಬೋದು, ಏನಾದರೂ ಮತ್ತೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟ್ ನಾವು ಫೇಸ್ನ ಕ್ಲೀನ್ ಮಾಡ್ಕೋಬೇಕು. ನಾನು ಕೂಡ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಫೇಸಲ್ಲಿ ಏನೇ ಯಾವುದೂ ಇಲ್ಲ ನೋಡಿ. ಇವಾಗ ನಾನು ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಎಷ್ಟು ಪುದೀನ ನಾವು ಬಾಳೆಹಣ್ಣು ಹಾಗೆ ಹನಿ ಹಾಕಿದ್ದೀವಿ. ಇದು ಎಷ್ಟು ಫ್ರಾಗ್ರೆನ್ಸ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ, ಆ ಪುದೀನದು ಸ್ಮೆಲ್ ಬಹಳನೇ ಚೆನ್ನಾಗಿದೆ, ಬಹಳನೇ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ನಿಮಗೆ ರಿಸಲ್ಟ್ಸ್ ಕೂಡ ಹಾಗೆ ಒಂದು ಒಳ್ಳೆ ಗುಡ್ ರಿಸಲ್ಟ್ಸ್ ಕೂಡ ನಿಮಗೆ ಕೊಡುತ್ತೆ ನೋಡಿ. ಇಷ್ಟೆಲ್ಲ ಯೂಸ್ ಇದೆ ಪುದೀನೆಯಿಂದ, ನೀವು ಕೂಡ ಟ್ರೈ ಮಾಡಿ.
ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋಲ್ಲ. ಆರಾಮಾಗಿ ನೀವು ಮನೇಲಿ ಮಾಡ್ಕೋಬೋದು, ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೋದು. ಯಾವುದೇ ರೀತಿ ನೀವು ಕೆಮಿಕಲ್ಸ್ ಯೂಸ್ ಮಾಡಲ್ದಂಗೆ ನೀವು ಮನೇಲೇ ಸಿಗೋವಂಥ ಇಂಗ್ರೀಡಿಯೆಂಟ್ಸ್, ಎಲ್ಲರ ಮನೇಲಿ ಪುದೀನ ಇದ್ದೇ ಇರುತ್ತೆ, ಹಾಗೆ ನಿಮಗೆ ಹನಿ ಕೂಡ ಇರುತ್ತೆ, ಬನಾನ ಅಂತೂ ಇದ್ದೇ ಇರುತ್ತೆ, ಫ್ರೂಟ್ಸ್. ಅದರಿಂದ ನೀವು ಮನೇಲಿ ಮಾಡ್ಕೋಬೋದು. ಬಟ್ ನೀವು ಡೈಲಿ ಯೂಸ್ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ ಯಾವ ರೀತಿ ಚೇಂಜಸ್ ಆಗ್ತಾಯಿದೆ ಅನ್ನೋದು. ನಾವು ಈ ರೀತಿ ಮಸಾಜ್ ಮಾಡೋದ್ರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕೂಡ ಚೇಂಜ್ ಆಗ್ತಾ ಗ್ಲೋಯಿಂಗ್ ಸ್ಕಿನ್ ಕೂಡ ಪಡ್ಕೋಬೋದು. ಹಾಗೆ ಡ್ಯಾಮೇಜ್ ಸ್ಕಿನ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದನ್ನು 15 ಮಿನಿಟ್ಸ್ ಬಿಟ್ಟು ನಾನು ಮತ್ತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ 15 ಮಿನಿಟ್ಸ್ ಆಗಿದೆ. ನೋಡಿ ಚೆನ್ನಾಗಿ ಡ್ರೈ ಎಲ್ಲ ಆಗಿದೆ. ಇವಾಗ ಇದನ್ನು ನಾನು ಕೋಲ್ಡ್ ವಾಟರಿಂದ ನಾನು ವಾಶ್ ಮಾಡ್ಕೊಂಬರ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ನಾನು ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿ ಎಷ್ಟು ಸ್ಕಿನ್ ನೋಡಿ ಎಷ್ಟು ಗ್ಲೋ ಆಗಿ ಬಂದಿದೆ. ನಾನು ಯಾವುದೇ ರೀತಿ ಏನು ಹಚ್ಕೊಂಡಿಲ್ಲ. ನೋಡಿ ಇದನ್ನು ನೀವು ಬರೀ ಒನ್ ಟೈಮ್ ಹಚ್ಚೋದಕ್ಕೆ ಇಷ್ಟು ಚೆನ್ನಾಗಿ ಗ್ಲೋ ಬಂದಿದೆ. ನೀವು ಡೈಲಿ ನೀವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ನೀವು ಗ್ಲೋಯಿಂಗ್ ಆ್ಯಂಡ್ ಹೆಲ್ತಿ ಸ್ಕಿನ್ನ ನೀವು ಪಡ್ಕೋಬೋದು ಫ್ರೆಂಡ್ಸ್. ನೋಡಿ ಏನೆಲ್ಲ ಎಷ್ಟೆಲ್ಲ ನಮಗೆ ಬೆನಿಫಿಟ್ ಇದೆ ಮನೇಲೇ ಸಿಗುವಂತಹ ಪದಾರ್ಥಗಳಿಂದ. ಪುದೀನ ಹಾಗೂ ನಾನು ಬನಾನಾ ಹಾಗೂ ಮತ್ತು ಏನು ಹನಿ ಯೂಸ್ ಮಾಡಿದ್ದೀನಿ. ಇವೆಲ್ಲದೂ ನಮಗೆ ಓಪನ್ ಪೋರ್ಸಿಗೆ ಆಗಿರ್ಬೋದು, ಹಾಗೆ ಡ್ಯಾಮೇಜ್ ಸ್ಕಿನ್ ಅದೆಲ್ಲದೂ ನಿಮಗೆ ರೆಡ್ಯೂಸ್ ಮಾಡುತ್ತೆ ಫ್ರೆಂಡ್ಸ್. ಇದೆ ನೀವು ಹಾಗೆ ನಿಮಗೆ ಗ್ಲೋಯಿಂಗ್ ಸ್ಕಿನ್ಗಳನ್ನು ನೀವು ಪಡ್ಕೋಬೋದು. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ನೀವು ಕೂಡ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ನೀವು ಇದನ್ನ ಯೂಸ್ ಮಾಡೋದ್ರಿಂದ ಭಯ ಪಡೋ ಅವಶ್ಯಕತೆ ಇಲ್ಲ. ಸೈಡ್ ಎಫೆಕ್ಟ್ಸ್ ಕೂಡ ನಿಮಗೆ ಯಾವುದೂ ಆಗೋದಿಲ್ಲ ಫ್ರೆಂಡ್ಸ್. ನಾನು ಕೂಡ 2 ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಿಮಗೆ ಕೂಡ ಯೂಸ್ ಆಗಲಿ ಅಂತೇಳಿ ನಾನು ಈ ಫೇಸ್ ಪ್ಯಾಕ್ನ ನಾನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ನಿಮಗೆ ಶೇರ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇನ್ನೊಂದು ಒಳ್ಳೆ ಸ್ಕಿನ್ ಕೇರ್ ಬಗ್ಗೆ ನಾನು ಮತ್ತೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. Okay friends, bye.